ಕೆಜಿ ಗಟ್ಟಲೆ ಚಿನ್ನ ನಮ್ಮ ದೇಶಕ್ಕೆ ಇಲ್ಲಿಗಲ್ ಆಗಿ ಬರ್ತಾ ಇದೆ. ಒಂದೀಟು ಭಯ ಇಲ್ಲದೆ ನಮ್ಮ ದೇಶಕ್ಕೆ ಚಿನ್ನಗಳನ್ನು ರವಾನೆ ಮಾಡುತ್ತಾ ಇದ್ದಾರೆ. ಅದನ್ನು ಹೇಗೆ ಅಂತಂದ್ರೆ ನೈಟಲ್ಲಿ ಹೊತ್ತು ಅಲ್ಲ, ಹಗಲಲ್ಲೇ, ಅದು ಎಲ್ಲರ ಕಣ್ಣು ಮುಂದೆನೆ ಕೆಜಿ ಗಟ್ಟಲೆ ಚಿನ್ನಗಳನ್ನು ನಮ್ಮ ಕಂಟ್ರಿಗೆ ಸಾಗಿಸ್ತಾ ಇದ್ದಾರೆ. ಅವ್ರು ಯಾವತ್ತೂ ಸಿಗಾಕೊಳ್ಳ. ಹಾಯ್ ಗುರು, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಕೂಡ ಚೆನ್ನಾಗಿದೆ ಅನ್ಕೋತೇನೆ. ಇವತ್ತು ಯಾವುದಪ್ಪ ಮೂವಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಮೂವಿ ಅನ್ನೋಕ್ಕಿಂತ ಸಿರೀಸ್ ಅಂತ ಅನ್ಬೋದು. ಈ ಸೀರೀಸ್ ಫಸ್ಟ್ ಟೈಮ್ ನಾನು ಡೌನ್ಲೋಡ್ ಮಾಡ್ಕೊಂಡಾಗೆ ಫಸ್ಟ್ ಸೀರೀಸ್ ನೋಡಿದೆ. ಯೂಟ್ಯೂಬ್ನಲ್ಲಿ ತುಂಬ ವೀಡಿಯೋಸ್ ಬರ್ತಾ ಇದ್ವು ಈ ಮೂವಿ ಬಗ್ಗೆ, ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಬರ್ತಾ ಇದ್ವು ಈ ಮೂವಿ ಬಗ್ಗೆ. ನಾನು ಏನಿರ್ಬೋದು ಈ ಮೂವಿಯಲ್ಲಿ ಅಂತ ಡೌನ್ಲೋಡ್ ಮಾಡಿದೆ ಗುರು. ಡೌನ್ಲೋಡ್ ಮಾಡಿದ ಒಂದು 45 ನಿಮಿಷದ ಒಂದು ವಿಡಿಯೋ ಇತ್ತು ಗುರು, ಫಸ್ಟ್ ಸೀರೀಸ್ ಅಂತ ಅನ್ಬೋದು. ಆ ಸೀರೀಸ್ ಮುಗಿಸೋ ಟೈಮಲ್ಲಿ ನನಗೆ ಎಂಥ ಕುತೂಹಲ ಆಯಿತು ಅಂತಂದರೆ, ನೆಕ್ಸ್ಟ್ ಏನ್ ಮಾಡ್ಬೋದು, ನೆಕ್ಸ್ಟ್ ಈ ಡಿಸಿಷನ್, ಈಗ ಈ ಕ್ಲೈಮ್ಯಾಕ್ಸ್ ಮತ್ತು ಮುಂದಿಂದ ಏನಾಗುತ್ತೆ ಅನ್ನೋದು ತುಂಬ ಇಂಟ್ರೆಸ್ಟ್ ಬಂತು. ಅದಕ್ಕೆ ಒಮ್ಮಕ್ಳು ಎಲ್ಲ ಸೀರೀಸ್ಗಳನ್ನು ಇಮಿಡಿಯೇಟ್ ಆಗಿ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟೆ. ಮೂವಿ ಮಾತ್ರ ನೆಟ್ಫ್ಲಿಕ್ಸಲ್ಲಿದೆ ನೋಡಿ. ಕನ್ನಡದಲ್ಲಿ ಬಿಟ್ಟು ತೆಲುಗು, ತಮಿಳ್, ಹಿಂದಿ ಎಲ್ಲ ಭಾಷೆಗಳಲ್ಲಿ ಅವೈಲೇಬಲ್, ಕನ್ನಡದಲ್ಲಿ ಒಂದು ಬಿಟ್ಟು ಗುರು. ಯಾವುದಪ್ಪ ಮೂವಿ ಅಂತಂದರೆ ತಸ್ಕರಿ ಅಂತ ಮೂವಿಗಿಂತ ಸೀರೀಸ್ ನೇಮ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ನೋಡೋ ಮುಂದೆ ಎಂಥ ಕುತೂಹಲ ಆಗಿತ್ತು ಅಂತಂದ್ರೆ, ಯಾವ ತಂದ್ರ ಅಂದರೆ, ಈ ಮೂವಿ ಹೀರೋ ಬಗ್ಗೆ ಹೇಳ್ಬೇಕಂತಂದ್ರೆ, ಇವರು ತುಂಬ ಮೂವಿಗಳನ್ನು ಡೈರೆಕ್ಟ್ ಕೂಡ ಮಾಡಿದ್ದಾರೆ, ಮೂವಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಮೂವಿ ಮಾತ್ರ ಸಖತ್ತಾಗಿ ಇಂಟ್ರೆಸ್ಟ್ ಬಂತು. ಮೂವಿ ಅನ್ನೋಕೆ ಇಷ್ಟಪಡ್ತಾ ಇದ್ದೀನಿ, ಯಾಕಂತಂದ್ರೆ ಇದು ನನಗೆ ಮೂವಿ ಥರ ಫೀಲ್ ಕೊಡ್ತು. ಆದರೆ ಮೂವಿ ಲೆವೆಲೇ ಅನ್ಬೋದು, ಆ ಥರ ಫೀಲಿಂಗ್ ಕೊಡ್ತು ಫಸ್ಟ್ ಟೈಮ್ ಸೀರೀಸ್ ನೋಡೋ ಮುಂದಾಗ. ಈ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಸಿಂಪಲ್ ಆಗಿ ಕತೆ ಹೇಳ್ಬಿಡ್ತೇನೆ, ಮತ್ತು ಆಮೇಲೆ ಮುಂದಿನ ಕತೆ ನೀವೆಲ್ಲ ನೋಡ್ಬೋದು, ನೆಟ್ಫ್ಲಿಕ್ಸಲ್ಲಿ ಎಲ್ಲ ಇರುತ್ತೆ. ಮೂವಿದು ಯಾವ ಥರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಮೂವಿಯಲ್ಲಿ ನೋಡಿ ತಿಳ್ಕೊಬೇಕು. ಮೂವಿ ಬಗ್ಗೆ ಹೇಳ್ಬೇಕಂತಂದ್ರೆ, ನಮ್ಮ ರಿಟೈರ್ಡ್ ಆಗಿ ನಮ್ಮ ಸಿನ್ಸಿಯರ್ ಆಫೀಸರ್ ಅವರು ಕೆಲಸದಿಂದ ತೆಗೆದು ಹಾಕ್ಬಿಟ್ಟಿದ್ದಾರೆ. ಯಾಕಪ್ಪ ಅಂತ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿದ್ರು ಅಂತ ಅನ್ನೋದನ್ನ ನೀವು ಮೂವಿಯಲ್ಲೇ ನೋಡಿ ತಿಳ್ಕೊಬೇಕು. ಅವರು ಕೆಲಸದಿಂದ ತೆಗೆಯೋಕೆ ಕಾರಣ ಎಲ್ಲ ಮೂವಿಯಲ್ಲೇ ನೋಡಿ ತಿಳ್ಕೊರಿ, ಅದು ಸ್ಪಾಯ್ಲರ್ ಆಗ್ಬಿಡುತ್ತೆ ನಿಮ್ಗೆ ಹೇಳ್ಬಿಟ್ರೆ. ಆ ಕೆಲಸ ತೆಗೆದ ಮೇಲೆ ಅವರು ಮತ್ತೊಮ್ಮೆ ಜಾಯ್ನ್ ಆಗ್ತಾರೆ. ಮತ್ತೊಮ್ಮೆ ಜಾಯ್ನ್ ಆದಮೇಲೆ ಅದೊಂದು ಬಂಗಾರನ ಯಾವ ಥರ ನಮ್ಮ ಇಲ್ಲಿಗಲ್ ಆಗಿ ನಮ್ಮ ಕಂಟ್ರಿಗೆ ಸಾಗಿಸ್ತಾ ಇದ್ರಲ್ವ, ಅವರನ್ನ ಯಾವ ಥರ ಹಿಡಿದ್ರು ಅನ್ನೋದೇ ಮೂವಿ ಸ್ಟೋರಿ. ನನಗಂತೂ ಪ್ಲಾಟ್ ವಿಷಯದಲ್ಲಿ ತುಂಬಾನೇ ಇಷ್ಟ ಆಯಿತು. ಈ ಥರ ಸ್ಕ್ಯಾಮು ಪ್ರತಿಯೊಂದು ಎಪಿಸೋಡ್ದಲ್ಲಿ ಏನೋ ವಿಭಿನ್ನ ವಿಭಿನ್ನ ಥರವಾದ ಎಕ್ಸ್ಪೀರಿಯನ್ಸ್ ಅಂತೂ ನನಗೆ ಆಯಿತು ಗುರು. ಒಂದೊಂದು ಎಪಿಸೋಡ್ ಕೂಡ ಗೋಲ್ಡನ್ ಡೈಮಂಡ್ ಅಂತ ಅನ್ಬೋದು. ಒಂದೀಟು ಬೋರ್ ಅಂತೂ ಆಗಲಿಲ್ಲ. ಮೂವಿ ಮಾತ್ರ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಕುತೂಹಲ ಅಂತೂ ತುಂಬ ಬಂತು. ನೀವು ಮೂವಿ ಯಾರೆಲ್ಲ ನೋಡಿರ್ತೀರಾ ಅವರು ತಿಳ್ಕೊಂಬಿಡಿ, ಮೂವಿ ಮಾತ್ರ ಒಂದೀಟು ಬೋರ್ ಆಗಲ್ಲ, ಆ ಥರ ನಿಮಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಫಸ್ಟ್ ಸೀಸನಲ್ಲಿ ನಮ್ಗೆ ಅರ್ಥ ಆಗುತ್ತೆ, ಹೌದು ಈ ಥರ ನಮಗೆ ಇಲ್ಲಿಗಲ್ ಆಗಿ ನಮ್ಮ ಕಂಟ್ರಿಗೆ ಈ ಥರ ಬರ್ತಾ ಇದೆ, ಅದನ್ನು ಯಾವ ಥರ ನಮ್ಮ ಹೀರೋ ತಡಿತಾನೆ ಅನ್ನೋದನ್ನೇ ಈ ಮೂವಿ ಸ್ಟೋರಿ ಗುರು.
ಎಂತೆಂಥವ್ರು ಎಂತೆಂಥ ಸ್ಕ್ಯಾಮು. ಒಟ್ಟೆ ಅದು ಸಿಚುವೇಶನ್ ಯಾವ ಥರ ಅಂತಂದ್ರೆ, ಈಗ ಮುಂದೆ ಏನು ಮಾಡ್ತಾನೆ ನಮ್ಮ ಹೀರೋ, ಇಷ್ಟೇ ಮುಗೀತಾ, ಹೌದು ಇವ್ರ ಮುಂದೆ ಒಗ್ಗಟ್ಟಾಗ್ಬಿಡ್ತಾನೆ, ಇಷ್ಟೇ ಮುಗಿದೋಯ್ತು, ಇನ್ ಮೇಲಿಂದ ಅವನು ಯಾವ ಕೆಲಸನೂ ಮಾಡಲ್ಲ, ಲಂಚ ತಗೊಂಡು ಎಲ್ಲ ಹೋಗ್ಬಿಡ್ತಾನೆ ಅಂತ ಅನ್ಸುತ್ತೆ. ಆದ್ರೆ ನಮ್ಮ ಹೀರೋ ಡಿಸಿಷನ್ ತೊಗೊಳೋ ಮೂವಿ ಮಾತ್ರ ಸಖತ್ತಾಗಿ ಇಂಟ್ರೆಸ್ಟ್ ಬಂತು. ಅಲ್ಲಿ ಫಸ್ಟ್ ಹಾಫ್ ಸೆಕೆಂಡು ಸೀಸನ್ ಅಂತೂ ಬೇರೆ ಲೆವೆಲ್ ಅಂತ ಅನ್ಕೋಬೋದು. ಒಂದೀಟು ಬೋರ್ ಆಗಲಿಲ್ಲ. ಕನ್ನಡದಲ್ಲಿ ಕೂಡ ಅವೈಲೇಬಲ್ ಇಲ್ಲ, ಅದೊಂದು ಬೇಜಾರು ಕೂಡ. ಆದರೆ ನಾವು ಹಿಂದಿಯಲ್ಲಿ, ತೆಲುಗುದಲ್ಲಿ, ನಾನು ತೆಲುಗಲ್ಲಿ ತುಂಬ ತೆಲುಗುದಲ್ಲೇ ನೋಡಿದೆ, ತೆಲುಗು ಒಂದು ಸ್ವಲ್ಪ ಅರ್ಥ ಆಗುತ್ತೆ, ತೆಲುಗುದಲ್ಲೇ ನೋಡಿದೆ, ತುಂಬಾ ಇಷ್ಟ ಆಯಿತು ಮೂವಿ. ಮೂವಿ ಹೀರೋ ಹಿಡಿದ್ನಾ ಇಲ್ವಾ, ಅವರೊಂದು ಎಂಥ ದೊಡ್ಡ ಮಾರ್ಕೆಟ್ ಇದೆ ಅಂತಂದರೆ ನೀವು ಎಕ್ಸ್ಪ್ಲೇನ್ ಕೂಡ ಮಾಡೋಕ್ಕಾಗಲ್ಲ, ಅಂಥ ದೊಡ್ಡ ನೆಟ್ವರ್ಕು, ಬೇರೆ ಲೆವೆಲು. ಇದರಲ್ಲಿ ಹೀರೋನೇ ಆಗಿ ಒಬ್ಬರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಅವ್ರ ಕ್ಯಾರೆಕ್ಟರ್ ಅಂತೂ ವೆರಿ ವೆರಿ ಸೂಪರ್ ಅಂತ ಅನ್ಬೋದು. ಅವ್ರವರು ಎಂತೆಂಥ ಎಂಥ ಹೀರೋಗಳು ಕೂಡ ಅಷ್ಟೊಂದು ಸ್ಪೇಸ್ನ ಎಂಟ್ರಿ ಮಾಡೋಕ್ಕಾಗಲ್ಲ. ಆ ಥರ ಸಿಚುವೇಶನ್ಗಳನ್ನ ನಮ್ಮ ಹೀರೋನಿ ಅವರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಉದ್ದ ಆ್ಯಕ್ಟಿಂಗ್ ಅಂತ ಅನ್ಬೋದು ಅವ್ರದ್ದು, ಒಂದು ಒಳ್ಳೆಯ ಆ್ಯಕ್ಟಿಂಗ್ ಅಂತ ಅನ್ಬೋದು. ಹೇಳ್ಬೇಕಂದ್ರೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಕ್ಯಾಮ್ರಾ ವರ್ಕಿಂದು, ಆ ಬಜೆಟು, ಅದೊಂದು ಒಟ್ಟಿನಲ್ಲಿ ಈ ಡೈರೆಕ್ಟರ್ ಅವ್ರು ಏನು ಹೇಳ್ಕೊಬೇಕು ಅಂತಿದ್ದಾರೆ ಈ ಮೂವಿಯಲ್ಲಿ ಸೂಪರಾಗಿ ಹೇಳ್ಕೊಟ್ಟಿದ್ದಾರೆ. ಒಳ್ಳೆ ಥ್ರಿಲ್ಲಿಂಗ್ ಮೂವಿ ಅಂತ ಅನ್ಬೋದು. ಇದನ್ನು ಮಿಸ್ ಮಾಡದೆ ನೋಡಿ. ಅದು ಕನ್ನಡದಲ್ಲಿ ಒಂದು ಬಿಟ್ಟು ನೆಟ್ಫ್ಲಿಕ್ಸಲ್ಲಿ ಸಿಗುತ್ತೆ, ಹೋಗಿ ನೋಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಗುರು. ಮತ್ತೆ ಸಿಗೋಣ, ಬಾಯ್.